ಅರ್ಜುನ್ ಸರ್ ಇದು ಸಾಮಾನ್ಯವಾಗಿ ನೀವು ಸಿನಿಮಾ ಸಿದ್ಧತೆಗಳು ಮಾಡ್ಕೋದಿಲ್ಲ ಪೂರ್ವ ಸಿದ್ಧತೆಗಳೆಲ್ಲ ಮಾಡ್ಕೊಂಡಿರ್ತೀರಿ ಒಂದು ಒಪ್ಪಂದ ಅಂತ ಆಗಿರುತ್ತೆ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದಕ್ಕೆ ಅನುಗುಣವಾಗಿ ನಿಮ್ಮ ಏನು ಸಂಭಾವನೆಗಳು ಈ ಥರದ್ದೆಲ್ಲ ಇರುತ್ತೆ ನಾನು ಕೇಳ್ಪಟ್ಟಿತ್ತು ಅಂತ ನಿಜನಾದ್ರು ಸುಲಭ ಮೊದಲೇ ಹೇಳಿ ವಾಣಿಜ್ಯ ಮಂಡಳಿನಲ್ಲಿ ಒಂದು ದೂರು ದಾಖಲಾಗಿತ್ತು ಅದು ದೂರು ದಾಖಲಾಗಿರೋದು ನಿಮ್ಮ ಸಂಭಾವನೆ ಸಂಬಂಧಪಟ್ಟಾಗಿ ಅಂತ ಕೇಳ್ಪಟ್ಟೆ ನಾನು ಆಮೇಲೆ ಅಲ್ಲಿ ಮಾತುಕತೆಗಳಲ್ಲಾಗಿ ಒಪ್ಪಂದ ಆಗಿದೆ ಅಂತ ಅಂದ್ಬಿಟ್ಟು ಅದನ್ನು ಸ್ವಲ್ಪ ಕ್ಲಿಯರ್ ಮಾಡಿ ಏನೂ ಇಲ್ಲ ಸರ್ ನಮ್ಮದು ಪ್ರೊಡ್ಯೂಸರ್ದು ನಮ್ಮದು ಒಪ್ಪಂದಗಳೇನಿದೆ ಅದು ಲೀಗಲ್ ಆಗಿದೆ ಅದನ್ನು ನಾವು ಲೀಗಲ್ ಆಗಿ ಕ್ಲಿಯರ್ ಮಾಡ್ಕೋತೀವಿ ಆದರೂ ಇಲ್ಲಿವರೆಗೂ ನಾನು ಹೊರಗಡೆ ಎಲ್ಲೂ ಅದನ್ನು ತಗೊಂಡೇ ಬಂದಿಲ್ಲ ಯಾಕೆ ಅಂತಂದರೆ ಎಲ್ಲರೂ ಕೆಲಸ ಮಾಡೋದು ದುಡ್ಡುಗೋಸ್ಕರ ಅದು ನನ್ನ ಪ್ರೊಡ್ಯೂಸರ್ ಮಧ್ಯದಲ್ಲಿ ಯಾವುದೇ ರೀತಿ ಭಿನ್ನಾಭಿಪ್ರಾಯಗಳೇನಿಲ್ಲ ಕೊಡಬೇಕು ತಗೋಬೇಕು ಅನ್ನೋದರಲ್ಲಿ ಅದನ್ನು ನಾವು ಡಿಸೈಡ್ ಮಾಡ್ಕೊತೀವಿ ಅದೇ ವಾಣಿಜ್ಯ ಮಂಡಳಿಯಲ್ಲಿ ಅದು ಡಿಸೈಡ್ ಆಗಿರಬೇಕು ವಾಣಿಜ್ಯ ಮಂಡಳಿ ಇಲ್ಲಿ ನಾವು ಸಿನಿಮಾ ಮಾಡ್ಬೇಕಾದ್ರೆ ವಾಣಿಜ್ಯ ಮಂಡಳಿಗೆ ಹೋಗಿ ನೀವು ಒಂದು ಸಿನಿಮಾ ಮಾಡ್ತಾ ಇದೀವಿ ಅಂತ ನಾವು ಅಲ್ಲೇನು ನಮ್ಮ ಮತ್ತೆ ಉದಯ ಮೆಹತವ್ರ ಮಧ್ಯದಲ್ಲಿ ಈ ತರದ್ದಿದೆ ಅಂತಾನು ಹೇಳ್ಕೊಂಡಿಲ್ಲ ಶುರು ಮಾಡ್ಬೇಕಾದ್ರೂ ಅವ್ರ ಹತ್ರ ಹೋಗಿಲ್ಲ ಕ್ಲಿಯರ್ ಮಾಡ್ಕೋಬೇಕಾದ್ರೂ ಹೋಗಿಲ್ಲ ಯಾಕೆ ಯಾಕೆಂದ್ರೆ ಅದಕ್ಕೆ ಸಿನಿಮಾ ಮಾಡಕ್ಕಂಚೆನೆ ಡೈರೆಕ್ಟರ್ ಮತ್ತೆ ಪ್ರೊಡ್ಯೂಸರ್ ಒಂದು ಒಪ್ಪಂದ ಆಗುತ್ತೆ ಅದು ಕಾನೂನು ಪ್ರಕಾರವಾಗಿ ಆಗಿರತ್ತೆ ಯಾಕೆಂತಂದ್ರೆ ಇವತ್ತೆಲ್ಲ ನಡೀತಾ ಇರುವಂತದ್ದು ಒಪ್ಪಂದಗಳ ಮೇಲೆನೆ ಅಂತಂದ್ರೆ ನಾಲಿಗೆ ಮೇಲೆ ಯಾರು ನಿಲ್ಲ ಅನ್ನೋದಿದೆಯಲ್ಲ ನಾನಾದ್ರೂ ನಿಲ್ದೇ ಇರಬಹುದು ಯಾರೇ ಎದುರುಗಡೆ ಅಂದ್ರೆ ಇಡೀ ನಾನು ಓವರ್ ಆಲ್ ಆಗಿ ಹೇಳ್ತಾ ಇದ್ದೀನಿ ಅದಕ್ಕೋಸ್ಕರ ಒಪ್ಪಂದಗಳ ಮೇಲೆ ಎಲ್ಲಾ ಕೆಲಸಗಳು ನಡೆಯುತ್ತಿವೆ ಕಾರ್ಪೊರೇಟ್ ಸ್ಟೈಲ್ ಯಾವ ಭಿನ್ನಾಭಿಪ್ರಾಯಗಳಿಲ್ಲ ವ್ಯವಹಾರ ಅದು ಕೊಡೋದು ತಕೊಳ್ಳೋದು ನನ್ನ ಮತ್ತೆ ಅವರ ಮಧ್ಯೆ ಇರುವಂತ ಸಂಬಂಧ ಸರ್ ಅದು ಅದನ್ನ ಈಗ ಈಗ ಅಪ್ಪ ಅಮ್ಮನ್ನ ಈಗ ಒಂದೇ ತಾಯಿ ಮಕ್ಳು ಹೊಟ್ಟೆ ಹುಟ್ಟಿದಂತ ಇಬ್ರು ಮಕ್ಕಳೇ ಗುದ್ದಾಡ್ಕೊತಾರ ಆಸ್ತಿಗೋಸ್ಕರ ಮೇಲೆ ನಾವು ಒಂದ್ ಸಿನಿಮಾ ಮಾಡ್ಬೇಕಾದ್ರೆ ಸಣ್ಣ ಪುಟ್ಟ ಜಗಳ ಬಂದೇ ಬರುತ್ತೆ ಪುಟ್ಟ ಜಾಗ ಬಂದಾಗ ವಾಣಿಜ್ಯ ಮಂಡಳಿಗೆ ಹೋಗಬೇಕಾದ್ದೇನಿಲ್ಲ ವಾಣಿಜ್ಯ ಮಂಡಳಿ ನಾವು ನಾನು ಹೋಗಿಲ್ಲ ಸರ್